ಇವತ್ತು ಭಾನುವಾರ ಆಗಿ ಶಾಲೆ ರಜೆ ಇದೆ, ನೀವು ಇಷ್ಟೊತ್ತಿಗೂ ಆದರೂ ಕೆಲಸ ಮಾಡ್ತಾ ಇದ್ದೀರಿ, ಇದ್ರ ಬಗ್ಗೆ ಏನು ಹೇಳ್ತಿದ್ದೀರಿ?
ಹ್ಮ್
ಅದರಲ್ಲೂ ಬೇರೆ ನೀವು ಸರ್ಕಾರ ನೌಕರರು ಅಂತೇಳಿ ತಿಳಿ ಬಂದಿದೆ, ಹೇಳಿ ಸರ್.
ಹ್ಮ್ ಸರ್ ಸರ್ ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತೇಳಿ.
ಹಾಂ,
ನಾವು ಹೊರನಾಡು ಶಾಲೆಯಲ್ಲಿ ಕೆಲಸ ಮಾಡ್ತಿದ್ವಿ ಸರ್. ಅದು ಕೆಲಸ ಮಾಡ್ತಿದ್ವಿ. ಈಗ ಅಂಬಳೆ ಶಾಲೆಗೆ ಹೋಗಿದ್ವಿ, ಚಿಕ್ಕಮಗಳೂರು ತಾಲೂಕು ಮತ್ತು ಜಿಲ್ಲೆ. ಆ, ಇದು ಪ್ರತಿಬಿಂಬ ಟ್ರಸ್ಟರು ದತ್ತು ಫಸ್ಟ್ ದತ್ತು ತಗೊಂಡ್ರು ಸರ್. ಆ, ಗಾಳಿಗಂಡಿ ಶಾಲೆ ಅಂತೇಳಿ, ಆ, ಮೂಡಿಗೆರೆ ತಾಲೂಕು ಗಾಳಿಗಂಡಿ ಶಾಲೆ ಅಂತೇಳಿ ನಮ್ಮ ಸ್ನೇಹಿತರು ಬಳಗದದ್ದು ಅದು ಒಂದು ಮಧುಸೂದನ ವೈಪಿ ಅಂತೇಳಿ. ಅಲ್ಲಿಂದ ಈ ಕಾರ್ಯಕ್ರಮ ಶುರುವಾಯಿತು. ತದನಂತರ ಸಂಸ್ಥೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಂಸ್ಥೆ ಸರ್ಕಾರಿ ಪ್ರೌಢಶಾಲೆ, ತದನಂತರ ಕೊಟ್ಟಿಗೆರೆ ಸರ್ಕಾರಿ ಪ್ರೌಢಶಾಲೆ, ನಂತರ ಚಿಕ್ಕಮಗಳೂರು ತಾಲೂಕು ಜಿಲ್ಲೆ ಕೆ ಆರ್ ಪೇಟೆ, ಅಲ್ಲಿಂದ ಇಲ್ಲಿ ಹಲಸೂರು ತಾಲೂ ಎನ್ ಆರ್ ಪುರ ತಾಲೂಕಿನ ಹಲಸೂರು ಶಾಲೆ, ನಂತರ ಗುತ್ತಡ್ಕ ಶಾಲೆ, ಈಗ magundi ಶಾಲೆ, ಕೆ ಪಿ ಎಸ್ ಶಾಲೆ, ಹೀಗೆ ಸುಮಾರು ಹತ್ತು ಹಲವು ಶಾಲೆಗಳಿಗೆ ನಾವು ಬಣ್ಣ ಹಚ್ಚಿದ್ವಿ ಸರ್. ಇದರಿಂದ ಯಾವುದು ಅನುದಾನ ಪಡೆದಿಲ್ಲ ಸರ್, ನಾವು ಉಚಿತವಾಗಿ ಮಾಡಿಕೊಡ್ತೇವೆ. ಅಂದರೆ ಇದು ಸರ್ಕಾರಿ ಶಾಲೆ ಉಳಿವಿಗಾಗಿ ನಮ್ಮ ಕಿರಣ್ ಸ- ಕುಮಾರ್ ಅವರ ನೇತೃತ್ವದಲ್ಲಿ ಒಂದು ತಂಡವನ್ನು ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಡ್ರಾಯಿಂಗ್ ಆಗಿ ನಮ್ಮ ಸಲೀಂ ಜಾವದ್ ಮಖಂದರ್ ಸರ್ ಅವರವರ ಉಪಸ್ಥಿತಿಯಲ್ಲಿ ಹ್ಮ್ ಅವರ ಕಾರ್ಟೂನ್ ಚಿತ್ರಗಳು ಕಾರ್ಟೂನ್ ಚಿತ್ರಗಳಿಂದ ಮಕ್ಕಳನ್ನ ಮನಸ್ಸೆರೆಗೊಂಡು ಸರ್ಕಾರಿ ಶಾಲೆಗಳತ್ತ ಮನಸ್ಸು ಚಿಕ್ ಚಿ- ಮಕ್ಕಳನ್ನ ಸರ್ಕಾರಿ ಶಾಲೆ ಶಾಲೆಗೆ ಪೋಷಕರು ಸೇರ್ ಸೇರಿಸ್ಲಿ ಅಂತೇಳಿ ಒಂದು ಮನಗಂಡು ಎಲ್ಲ ಶಿಕ್ಷಕರು ಸಹ ಒಂದು ತಂಡವನ್ನು ಮಾಡಿಕೊಂಡು ಇವರು ಶ್ರೀಕಾಂತ್ ಅಂತೇಳಿ ಸಂಸ್ಥೆ ಶಾಲೆಯಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ ಕೆಲಸ ಮಾಡ್ತಿದ್ದಾರೆ. ಅವರು ಜಾಬೀರ್ ಸರ್ ಅಂತೇಳಿ, ತಿಮ್ಮಯ್ಯ ಎಚ್ ಅಂತೇಳಿ ಸಂಸ್ಥೆ ಶಾಲೆಯ ಪಿ ಇ ಮಾಸ್ಟ್ರು, ಕಿರಣ್ ಕುಮಾರ್ ಅಂತೇಳಿ ಅವರು ಸರ್ಕಾರಿ ವ- ಪ್ರೌಢಶಾಲೆ ಕೊಟ್ಟಿಗೆಹಾರ, ಆ, ಆ, ಸಲೀಂ ಸರ್ ಅಂತೇಳಿ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ನಮಗೆ ಬರೀ ಪೇಂಟ್ ಹೊಡಿತೀವಿ ನಾವು, ಆದ್ರೆ ಚಿತ್ರ ಮಾಡ್ಬೇಕು ಅಂದ್ರೆ ನಮಗೆ ಸಲೀಂ ಸರ್ ಬೇಕೇ ಬೇಕು, ಅವರೇ ಮುಂದಾಳತ್ವ ಅಂತ ಹೇಳ್ಬೇಕು. ಆ, ಹಾಗಾಗಿ ಈ ನಮ್ಮ ತಂಡದಲ್ಲಿ ಸುಮಾರು ಒಂದು ಹತ್ತು ಹಲವು ಶಾಲೆಗಳಿಗೆ ಮಾಡಿದ್ವಿ ಸರ್. ಕೊರೋನಾ ಲಾಕ್ ಟೈಮ್ ಟೈಮಲ್ಲಿ ಸಂಸ್ಥೆ ಹಿರಿಯ ಪ್ರಾಥಮಿಕ ಶಾಲೆಗೆ ಟ್ರೈನ್ ಅಂದ್ರೆ ರೈಲು ಮಾದರಿಯ ಒಂದು ಪೇಂಟ್ ಅನ್ನು ಮಾಡಿದ್ವಿ.
ಪ್ರಾರಂಭ ಆಯ್ತು.
ಅದು ತುಂಬಾ ಪೇಪರಲ್ಲೆಲ್ಲ ಬಂತು, ಸಕ್ಸಸ್ ಆಯ್ತು. ಅದಕ್ಕೆ ಜಾಬೀರು ಮತ್ತೆ ಆ, ಸಲೀಂ ಸರ್ ಮುಖ್ಯ ಇದು ಕಾರಣ. ನಾವೆಲ್ಲ ಬರೀ ಪೇಂಟ್ ಮಾಡಿದ್ವಿ, ಅವರು ಡ್ರಾಯಿಂಗ್ ಅಲ್ಲಿ ವ್ಯರ್ ಲಾಕ್ಡೌನ್ ಅಲ್ಲಿ ವ್ಯರ್ಥ ಮಾಡ್ದೇನೆ ಅದನ್ನ ಕೆಲಸವನ್ನು ನಿರ್ವಹಿಸಿದ್ರು ಸರ್. ಮತ್ತೆ ಮುಂದಿನ ಮಾಹಿತಿಯನ್ನು ನಮ್ಮ ಶ್ರೀಕಾಂತ್ ಸರ್, ಕಿರಣ್ ಸರ್ ಮಾತಾಡ್ತಾರೆ ಸರ್.
ಕೊಡಿ.
ನಮ್ಮ ತಂಡದಲ್ಲಿ ಸುಮಾರು ಒಂದು ಎಂಟು ಜನ, ಎಂಟು ಒಂಬತ್ತು ಜನ ಶಿಕ್ಷಕರು ನಾವಿದ್ದೀವಿ. ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಶಿಕ್ಷಕರು. ಪ್ರತಿ ಭಾನುವಾರ ಹೆಚ್ಚು ಕಡಿಮೆ ನಾವು ರಜಾ ದಿನಗಳು, ಭಾನುವಾರ ಮತ್ತು ಕೆಲವೊಂದು ರಜಾ ದಿನಗಳನ್ನು ನಾವು ಈ ರೀತಿ ಸರ್ಕಾರಿ ಶಾಲೆಗಳಿಗೆ ಬಣ್ಣ ಬಳಿದು ಬಳಿಯೋ ಮೂಲಕ ಸರ್ಕಾರಿ ಶಾಲೆಗಳ ಅಂದವನ್ನು ಹೆಚ್ಚಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಸಲೀಂ ಜಾವೇದ್ ಶಿಕ್ಷಕರು, ಮ ಚಿತ್ರಕಲಾ ಶಿಕ್ಷಕರು, ಇವರ ನೇತೃತ್ವದಲ್ಲಿ ನಮ್ಮ ತಂಡ ಕೆಲಸ ನಿರ್ವಹಿಸ್ತತೆ.
ಇದಕ್ಕೆ ಪೋಷಕರು ಸಹಕಾರ ಮತ್ತು ಎಸ್ ಡಿ ಎಮ್ ಸಿ ಅವರ ಸಹಕಾರ, ಅಲ್ಲೇ ಮುಖ್ಯ ಶಿಕ್ಷಕರ ಸಹಕಾರ ಇದ್ದು ನಮಗೆ ಬಣ್ಣದ ವ್ಯವಸ್ಥೆಯನ್ನು ಮಾಡಿಕೊಟ್ರೆ ನಾವು ಬಣ್ಣ ಹಚ್ಚುವ ಕೆಲಸವನ್ನು ಮಾಡ್ತೀವಿ. ಹಾಗೂ ಇದಕ್ಕೆ ಇನ್ನೊಂದು ಬಹುಮುಖ್ಯವಾಗಿರ್ತಕ್ಕಂಥ ನಮಗೆ ಪ್ರೇರಣೆ ಅಂತಂದರೆ ಬೆಂಗಳೂರಿರ್ತಕ್ಕಂತಹ ಪ್ರತಿಬಿಂಬ ಟ್ರಸ್ಟ್ ಅಂತೇಳಿ. ಪ್ರತಿಬಿಂಬ ಟ್ರಸ್ಟ್ ಅವರು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು ಹದಿನೈದು ಶಾಲೆಗಳನ್ನು ದತ್ತಿ ಯೋಜನೆ ಒಳಪಡಿಸ್ಕೊಂಡು ಅಮೂಲಾಗ್ರವಾಗಿ ಬದಲಾವಣೆ ಮಾಡಿದ್ದಾರೆ. ಅವರು ನಮಗೆ ಬಣ್ಣದ ವ್ಯವಸ್ಥೆಯನ್ನು ಮಾಡ್ತಾರೆ ದತ್ತು ಶಾಲೆಗಳಿಗೆ. ಮತ್ತು ಇನ್ಯಾವಾದರೂ ಶಾಲೆಗಳು ಅವಶ್ಯಕತೆ ಇದ್ದರೆ ಬೇಡಿಕೆಯನ್ನು ಇಟ್ಟರೆ ಆ ಶಾಲೆಗಳಿಗೂ ಸಹ ಬಣ್ಣದ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ನಾವು ಅವರ ಪ್ರೇರಣೆ, ಸ್ಫೂರ್ತಿಯ ಮಾರ್ಗದರ್ಶನದೊಂದಿಗೂ ಸಹ ನಾವು ಈ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇದು ಒಂದು ಸಮಾನ ಮನಸ್ಕರ ಒಂದು ತಂಡದಿಂದ ಸರ್ಕಾರಿ ಶಿಕ್ಷಕರ ಒಂದು ಸೇವೆ ಅಂತ ಹೇಳ್ಬೋದು. ಪ್ರತಿ ರಜಾ ದಿನಗಳಲ್ಲಿ ಯಾವುದಾದ್ರು ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಆ ರಜಾ ದಿನವನ್ನು ವಿನಿಯೋಗ ಮಾಡಬೇಕು ಅಂತ ಹೇಳಿ ಸರ್ಕಾರಿ ಶಾಲೆಯನ್ನು ಉಳಿಸೋದ್ರ ಜೊತೆಗೆ ಅದನ್ನು ಬೆಳೆಸ್ಕೊಂಡು ಬರಬೇಕಾಗಿದ್ದು ಪ್ರತಿಯೊಬ್ಬರ ಕರ್ತವ್ಯ. ಕೇವಲ ಶಿಕ್ಷಕರಿಂದ ಮಾತ್ರ ಸಾಧ್ಯ ಇಲ್ಲ, ಪೋಷಕರು, ಅದೇ ರೀತಿಯಾಗಿ ಎಸ್ ಡಿ ಎಮ್ ಸಿಯವರು, ಅದೇ ರೀತಿಯಲ್ಲಿ ಈ ಒಂದು ಈ ಒಂದು ಕಾರ್ಯಕ್ಕೆ ಸದಾ ನಮ್ಮೊಂದಿಗಿರುವಂತಹ ಪ್ರತಿಬಿಂಬ ಟ್ರಸ್ಟ್ ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಏನು ಮಾಡಬೇಕು, ಜ ಇಲ್ಲಿ ಹೇಳ್ತಾ ಇರೋದೇನು ಅಂದರೆ, ಈ ಸಂದೇಶವನ್ನು ಏನು ಕೊಡ್ತಾ ಇದ್ದೀವಿ ಅಂದರೆ, ಸರ್ಕಾರಿ ಶಾಲೆಯನ್ನು ಉಳಿಸ್ಬೇಕು, ಅದ್ರ ಜೊತೆಗೆ ಒಂದು ಶಾಲೆ ಅಂದರೆ ಕೇವಲ ಪಠ್ಯಕ್ಕೆ ಮಾತ್ರ ಸೀಮಿತವಾಗಿರದೆ ಸಹಪಠ್ಯ ಚಟುವಟಿಕೆಗಳಿರ್ಬೋದು, ಶಾಲೆಯ ಒಂದು ವಾತಾವರಣ ಇರ್ಬೋದು, ಅದು ಕೂಡ ಏನಾಗಬೇಕಂದ್ರೆ ಮಕ್ಕಳಲ್ಲಿ ಆ ಒಂದು ವಿದ್ಯಾಭ್ಯಾಸಕ್ಕೆ ಪೂರಕವಾಗಿರುತ್ತೆ ಅಂತ ಹೇಳ್ತಾ ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಬೇಕು ಅಂತ ಹೇಳ್ತಾ, ಕೇವಲ ಈ ಶಿಕ್ಷಕರು ಎಲ್ಲರೂ ಇದ್ದೀವಿ, ಕೇವಲ ಬಣ್ಣವನ್ನು ಮಾತ್ರ ಬೆಳೀತಾ ಇಲ್ಲ, ಆ ಶಾಲೆಯ ಪರಿಸರದ ಸುತ್ತ ಗಿಡಗಳನ್ನು ನೆಡೋದಿರ್ಬೋದು, ಅಲ್ಲಿರುವಂತಹ ವ್ಯವಸ್ಥೆಯನ್ನು ಇನ್ನೂ ಕೂಡ ಉತ್ತಮವಾಗಿ ನಡೆ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಹೋಗೋದು ಅಂತ ಇರ್ಬೋದು, ಎಲ್ಲವನ್ನ ಕೂಡ ಮಾಡ್ತಾ ಇದ್ದೀವಿ. ಇದಕ್ಕೆ ನೀವೆಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು. ಸರ್ಕಾರಿ ಶಾಲೆಯನ್ನು ಉಳಿಸೋದ್ರಲ್ಲಿ ನಿಮ್ಮ ಒಂದು ಪಾತ್ರವೂ ಕೂಡ ಇರಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಹನ್ನೊಂದು ವರ್ಷದಲ್ಲಿ ನಾವು ಕಳೆದ ಐದು ವರ್ಷದಿಂದ ಸುಮಾರು ಸರ್ಕಾರಿ ಶಾಲೆಗಳಿಗೆ ಪೇಂಟ್ ಮಾಡಬೇಕಂತ ಎಲ್ಲರೂ ನಮ್ಮ ಸಹಪಾಠಿಗಳು ಒಂದು ನಿರ್ಧಾರ ಮಾಡಿ, ಯಾವ್ಯಾವ ಶಾಲೆಗಳಿಗೆ ನಾವು ಅವಶ್ಯಕತೆ ಇದೆ ಆ ಶಾಲೆಗಳಿಗೆ ಅವ್ರು ಪೇಂಟ್ ಕೊಡಿಸಿದ್ರೆ ನಾವು ರಜಾ ದಿನಗಳಲ್ಲಿ ಹೋಗಿ ಅವರು ಶಾಲೆಯನ್ನು ಸುಂದರವಾ ಸುಂದರವಾಗಿ ಮಾಡಿಸಿ ಎಲ್ಲ ಪೇಂಟ್ ಹೊಡೆದು ನಾವು ಕೊಡ್ತಾಯಿದ್ವಿ, ಯಾವುದೇ ವೆಚ್ಚ ಇಲ್ಲದೆ. ಎಲ್ಲರೂ ನಮ್ಮಲ್ಲಿ ನಮ್ಮ ಟೀಮ್ ಇರೋದು ನಮ್ಮ ತಿಮ್ಮಯ್ಯ ಸರು, ಶ್ರೀಕಾಂತ್ ಸರು, ಕಿರಣ್ ಕಿರಣ್ ಕುಮಾರು, ಮಂಜುನಾಥ್ ಅಂತ, ಈ ಜಾಬೀರ್ ಅಂತ, ಇನ್ನು ಮಧು ಅಂತಲೇ ಇದ್ದಾನೆ. ಅವ್ರ ಜೊತೆಗೆ ಎಲ್ಲರೂ ಸೇರಿ ನಾವು ಪೇಂಟ್ ಹೊಡಿತಾಯಿದ್ದೆವು. ಕಳೆದ ಆರು ತಿಂಗಳಿಂದ ನಾವು ಸಂಸ್ಥೆಯಿಂದ ಹೆಚ್ಚುವರಿಯಾಗಿ ಇಲ್ಲಿ magundiಗೆ ಬಂದಿದ್ದೀನಿ. ಈಗ ಈ magundiಯಲ್ಲಿ ಚಿಕ್ಕ ಚಿತ್ರಕಲಾ ಶಿಕ್ಷಕರಾಗಿ ಶಿಕ್ಷಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಕೂಡ ವಾತಾವರಣ ನೋಡಿದ್ರೆ ಅಷ್ಟು ಶಾಲೆಗಳನ್ನು ಅಷ್ಟು ಚೆನ್ನಾಗಿರಲಿಲ್ಲ. ಎಲ್ಲ ಶಾಲೆಗಳಿಗೆ ನಾವು ಪೇಂಟ್ ಹೊಡಿತಾ ಇದ್ದೇವೆ. ನಮ್ಮ ಶಾಲೆ ಯಾಕೆ ನಾವು ಸುಂದರ ಮಾಡೋ ಚೆನ್ನಾಗಿ ಮಾಡಬಾರ್ದು ಅಂತೇಳಿ ನಮ್ಮ ಹೆಡ್ ಮಾಸ್ಟ್ರ್ ಕೇಳಿದಾಗ, ನಮ್ಮ ಹೆಡ್ ಮಾಸ್ಟ್ರು, ಸರ್ ನೀವು ಏನು ಬೇಕಾದ್ ಕೇಳಿ ನಾನು ತಂದು ಕೊಡ್ತೀನಿ ಅಂತ ಹೇಳಿದಾಗ, ನಾವೆಲ್ಲ ನಮ್ಮ ಸ್ನೇಹಿತರಿಗೆ ಹೇಳಿದಾಗ ಆಯಿತು ಅಂತ ಹೇಳಿದರು. ನಮ್ಮ ಚಿತ್ರ ಶೇ ಮುಖ್ಯ ಶಿಕ್ಷಕರು ಎರಡನೇ ದಿನಕ್ಕೆ ಪೇಂಟ್ ತಂದಿಟ್ಟಿದ್ರು. ಮೊನ್ನೆನೇ ಪೇಂಟ್ ತಂದಿಟ್ಟಿದ್ದಾರೆ. ನಾನು ಇವತ್ತು ಫೋನ್ ಮಾಡಿದ ತಕ್ಷಣ ಒಂದೇ ಫೋನಿನ ಕರೆಗೆ ನನ್ನ ಸ್ನೇಹಿತರೆಲ್ಲರೂ ಆಯಿತು ಒಪ್ಕೊಂಡು ಇವತ್ತು ನಾವು ಈ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ.
ಇದು ಇದೆಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಧನ್ಯವಾದ. ಇದು ಐದು ವರ್ಷದಿಂದ ಮಾಡ್ತಾ ಇದ್ದೇವೆ.
ಎಷ್ಟು ಶಾಲೆಗಳನ್ನ ಬಣ್ಣ ಹೊಡೆಯುವಂಥ ಕೆಲಸ ಮಾಡಿದಿರಿ?
ನಾವು ಇಲ್ಲಿ ಒಂದು ಹತ್ತು ಹದಿನೈದು ಶಾಲೆ ಆಗಿದ್ದಾವೆ ಸರ್.
Okay sir.
ಅದೇ ಹೇಳಿದ್ನಲ್ಲ ಸರ್, ನಮ್ಮೆಲ್ಲ ಸ್ನೇಹಿತರ ಸಹಯೋಗದೊಂದಿಗೆ ಈಗ ಸರ್ಕಾರಿ ಶಾಲೆಗಳ ಉಳಿವಿಗಾಗಿ ಹೋರಾಟ ಮಾಡ್ತಿದ್ದೀವಿ. ಈ ಈ ಪ್ರಯತ್ನ ಸತತವಾಗಿ ಹೀಗೆ ಮುರಿ ಮುಂದುವರಿಯುತ್ತೆ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ.
ವಾರದ ಆರು ದಿನವೂ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು, ಅದರಲ್ಲೂ ಒಂದು ದಿನ ರಜೆಯಲ್ಲಿ ಪ್ರತಿಬಿಂಬ ಟ್ರಸ್ಟ್ ಬೆಂಗಳೂರು ಮುಖಾಂತರ ಒಂದು ಶಿಕ್ಷಕರ ಒಂದು ತಂಡ ಮಾಡಿಕೊಂಡು ಸರ್ಕಾರಿ ಶಾಲೆಯನ್ನು ಉಳಿಸಿಕೊಳ್ಳಲು ಒಂದು ತಂಡ ರಚನೆ ಮಾಡಿ ಸುತ್ತಮುತ್ತ ಗ್ರಾಮದ ಶಾಲೆಗಳನ್ನು ಉಳಿ ಉಚಿತವಾಗಿ ಬಣ್ಣ ಹೊಡೆಯುವಂಥ ಕೆಲಸ ಮಾಡುತ್ತಿದ್ದಾರೆ. ಈ ಶಿಕ್ಷಕರ ಒಂದು ಒಳ್ಳೆಯ ಕೆಲಸ ಶ್ರಮವನ್ನು ಕಂಡು ರಾಜ್ಯದ ಎಲ್ಲ ಕಡೆ ತಲುಪಿಸುವಂಥ ಕೆಲಸ ಮಾಡಿ ವೀಕ್ಷಕರೇ, ಮತ್ತು ಶೇರ್ ಮಾಡುವುದು ಮರಿಬೇಡಿ. ಇದೇ ರೀತಿ ಸುದ್ದಿಗಳಿಗಾಗಿ ನೋಡ್ತಾ ಇರಿ National media Magundi.